ನಮಸ್ಕಾರ ಎಲ್ರಿಗೂ, welcome back to my YouTube channel. ಮತ್ತೊಮ್ಮೆ ಇವತ್ತು ನಾನು ಒಂದು ಪ್ರಾಡಕ್ಟ್ನ ಮ್ಯಾಂಟಲ್ ಮಾಡಬೇಕು. ನಾನು ಒಂದು ಅಮೆಜಾನ್ನಲ್ಲಿ ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ, ಇವತ್ತು ಡೆಲಿವರಿ ಆಗಿದೆ. ನೋಡಿ, ಇಲ್ಲಿ ಏನೇ ಆರ್ಡರ್ ಮಾಡಿದ್ರು ಈ ಥರ ಪೀಸ್ ಪೀಸ್ ಆಗಿ ಬರುತ್ತೆ. ಇದು ಬಂದು ಒಂದು chest of drawers, ಇದು ಈ ಆಫೀಸ್ ಟೇಬಲ್ ಕೆಳಗಡೆ ಇಟ್ಕೊಳ್ಳೋಕೆ ಅಂತ ಮಾಡಿರೋದು. ಬಟ್ ನಾನು ಹೇಳ್ದಂಗೆ ಈ ಥರ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನೋಡಿ, ಈ ಥರ ಪೀಸ್ ಪೀಸ್ ಆಗಿ. ಸೊ ಇದನ್ನು ನಾನೇ ಕುತ್ಕೊಂಡು ಇವಾಗ ಜೋಡಿಸ್ಕೋಬೇಕು. ಇಲ್ಲಿ ದುಡ್ಡು ಕೊಟ್ಟು ಸಾಮಾನು ತಗೊಳ್ಳೋದಲ್ಲದೆ ನಾವೇ ಕುತ್ಕೊಂಡು ಜೋಡಿಸ್ಬೇಕು ಬೇರೆ, ಅದೇ ಬೇಜಾರು. ಅದೇ ಇಂಡಿಯಾದಲ್ಲಿ ಇದೇ ದುಡ್ಡಿಗೆ ಏನಾಗ್ತೈತೆ ಹೇಳಿ, ಆರಾಮಾಗಿ ಫುಲ್ ರೆಡಿ ಆಗಿರೋ ಒಂದು ಪ್ಯಾಕೇಜೇ ಬಂದು ಮನೇಲಿ ಕೂರ್ತಾಯಿತ್ತು. ನೀವು ಬರೀ ತೊಗೊಂಬಂದು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೋಬೇಕಷ್ಟೆ. ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಆ ಥರ ನಡೆಯಲ್ಲ. ಸೊ ನಾವೇ ಎಲ್ಲ ಜೋಡಿಸ್ಕೋಬೇಕು ಡೆಲಿವರಿ ಆದಮೇಲೆ. ಕುತ್ಕೊಂಡು ಸ್ಕ್ರೂ ಡ್ರೈವರು ಎಲ್ಲ ಇಟ್ಕೊಂಡು ನೆಟ್ಟು ಬೋಲ್ಟು ಎಲ್ಲ ಹಾಕ್ಕೊಂಡು ನಾವೇ ಜೋಡಿಸ್ಕೋಬೇಕಾಗುತ್ತೆ. ಆಮೇಲೆ ರಿಟರ್ನ್ ಕೂಡ ಹಂಗೆ ನಮ್ಮ ಇಂಡಿಯಾದಲ್ಲಿ ವರ್ಕ್ ಆಗುತ್ತಲ್ಲ ಆ ಥರ ಆಗಲ್ಲ. ಇವಾಗ ನಿಮಗೆ ಪ್ರಾಡಕ್ಟ್ ಬೇಡ ಅಂದರೆ ರಿಟರ್ನ್ ಹಾಕ್ತಿರಲ್ವ, ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಆ ಥರ ಅಲ್ಲ. ಸೊ ಇದು ದೊಡ್ಡ ದೊಡ್ಡ ಪ್ರಾಡಕ್ಟ್ ಆದರೆ ರಿಟರ್ನ್ ಅರೇಂಜ್ ಮಾಡ್ತಾರೆ, ಅವರೇ ಪಿಕಪ್ ಮಾಡ್ತಾರೆ ಮನೆಗೆ ಬಂದು. ಬಟ್ ಚಿಕ್ಕ ಪ್ರಾಡಕ್ಟ್ಸ್ ಆದರೆ ನೀವೇ ರಾಯಲ್ ಮೇಲ್ ಅಂತ, ಅಂದರೆ ಇಲ್ಲಿ ನಮ್ಮ ಇಂಡಿಯನ್ ಪೋಸ್ಟ್ ಹೆಂಗಿದೆ ಇಲ್ಲಿ ರಾಯಲ್ ಮೇಲ್ ಅಂತ. ಸೊ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಆ ಪ್ರಾಡಕ್ಟ್ನ ರಿಟರ್ನ್ ಮಾಡಬೇಕು. ಪೇ ಮಾಡೋಂಗೇನಿರಲ್ಲ, ಕಾಸ್ಟ್ ಇರಲ್ಲ ನಿಮಗೆ ಪೇ ಮಾಡೋಕ್ಕೆ, ನೀವೇನು ಪೇ ಮಾಡೋಂಗಿರಲ್ಲ. ರಿಸೀಟ್ನ ಪ್ರಿಂಟ್ ಮಾಡಿ ಪೇಸ್ಟ್ ಮಾಡಬೇಕಾಗುತ್ತೆ ಅದ್ರ ಮೇಲೆ. ಅದು ಆಲ್ರೆಡಿ ಪ್ರೀಪೇಯ್ಡ್ ಆಗಿರುತ್ತೆ, ನಾವೇನು ದುಡ್ಡು ಕೊಡೋಂಗಿಲ್ಲ. ಸೊ ಅದು ವಾಪಸ್ ಹೊರಟೋಗುತ್ತೆ. ಬಟ್ ಇಂಡಿಯಾದಲ್ಲಿ ಅವರೇ ಮನೆಗೆ ಬಂದು ಎಷ್ಟು ಚಿಕ್ಕ ಪ್ರಾಡಕ್ಟ್ ಆದ್ರೂ, ಎಷ್ಟೇ ಒಂದು ಚಿಕ್ಕ ಪ್ರಾಡಕ್ಟ್ ಆದರೂ ಮನೆಗೆ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾರೆ ರಿಟರ್ನ್ ಅಂದರೆ. ಸೊ ಅದು ಯಾಕೆ ಅಂದರೆ ಲೇಬರ್ ಕಾಸ್ಟ್. ಇಲ್ಲಿ ರಿಟರ್ನ್ಗೆ ಮತ್ತೆ ಅವ್ರು ಬಂದು ಪಿಕಪ್ ಮಾಡಿ ಹೋಗೋದು ಲೇಬರ್ ಕಾಸ್ಟ್ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಪ್ರಾಬಬ್ಲಿ ಅದಕ್ಕೆ ಮಾಡಲ್ಲ. ಸೊ ನಾನು ಹಂಗೆ ಅಂದ್ಕೊಂಡಿದ್ದೀನಿ, because ಇಂಡಿಯಾದಲ್ಲಿ ರೀಸನಬಲ್ ಆಗಿ ಸಿಗೋದ್ರಿಂದ ಲೇಬರ್ ಕಾಸ್ಟು ಪಿಕಪ್ ಮಾಡೋಕ್ಕೆ, ಡ್ರಾಪ್ ಮಾಡೋಕ್ಕೆ ಡೆಲಿವರಿ ಏಜೆಂಟ್ಸು ಅವ್ರನ್ನೇ ಮನೆಗೆ ಬಂದು ಪಿಕಪ್ ಮಾಡ್ಕೊಳ್ಳೋ ಥರ ಮಾಡ್ತಾರೆ. ಬಟ್ ಇಲ್ಲಿ ಆ ಥರ ನಡೆಯಲ್ಲ, ನಾವೇ ಮಾಡಬೇಕು. ಸೊ ಎನಿವೇಸ್, ನಾವೀಗ ಈ ಪ್ರಾಡಕ್ಟ್ನ ಮ್ಯಾಂಟಲ್ ಮಾಡೋಣ, ಹೆಂಗೆ ಕಾಣಿಸುತ್ತೆ ನೋಡೋಣ ಮಾಡಾದ್ಮೇಲೆ. ಬನ್ನಿ. ಸೊ ಬನ್ನಿ ಅನ್ಬಾಕ್ಸಿಂಗ್ ರೆಡಿ ಮಾಡೋಣ. ನಾನು ಎರಡು ಸ್ಕ್ರೂ ಡ್ರೈವರ್ ರೆಡಿ ಮಾಡ್ಕೊಂಡಿದ್ದೀನಿ. ಬಾಕ್ಸ್ ಒಳಗಡೆ ಇರೋ ಐಟಮ್ ತೆಗಿಯೋಣ ಫಸ್ಟು. ದುಡ್ಡು ಕೊಡೋದಲ್ದಲೆ ಆಲ್ಮೋಸ್ಟ್ 1ರಿಂದ 2 ಅವರ್ ಟೈಮ್ ಕೂಡ ಸ್ಪೆಂಡ್ ಮಾಡಬೇಕು ಇದೆಲ್ಲ ರೆಡಿ ಮಾಡೋಕ್ಕೆ. ಭಾರಿ ಹಿಂಸೆ ಗುರು ಇದೆಲ್ಲ. ಎಲ್ಲ ಫಸ್ಟ್ ತೆಗಿಯೋಣ ಆಚೆ. ಸೊ ನೋಡಿ, ಈ ಥರ ನಂಬರ್ಸ್ ಕೂಡ ಹಾಕಿರ್ತಾರೆ ಮ್ಯಾಂಟಲ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ನನ್ನ ಪ್ರಕಾರ ಒಂದು ಗೈಡ್ ಕೂಡ ಇರುತ್ತೆ ಒಳಗಡೆ, ಎಲ್ಲೋ ಇದೆ, ಹುಡ್ಕೋಣ ಫಸ್ಟು. ಸೊ ಇದು ಟೂಲ್ಸ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಏನೇನು ಬೇಕು ಸ್ಕ್ರೂ ಎಲ್ಲ ಇದ್ರೊಳಗಡೆ ಇರುತ್ತೆ.
ಸಿಕ್ಕಾಪಟ್ಟೆ ಜಾಸ್ತಿ ಪೀಸ್ಗಳಿದಾವೆ. ಅಯ್ಯೋ, ತೆಗಿಬೇಕು ಒಂದೊಂದೇ ನೀಟಾಗಿ ಡ್ಯಾಮೇಜ್ ಆಗದೆ ಇರೋ ರೀತಿ. ನೋಡಿ, ಹೇಳಿದ್ನಲ್ಲ, ಮ್ಯಾನ್ಯುಯಲ್ ಇಲ್ಲಿದೆ. ಸೊ ಇದನ್ನೇ ನೋಡ್ಕೊಂಡು ಇದ್ರೊಳಗಡೆ ಕ್ಲೀನಾಗಿ ಮೆನ್ಷನ್ ಮಾಡಿರ್ತಾರೆ, ಯಾವ ನಂಬರ್ ಎಲ್ಲಿ ಜೋಡಿಸ್ಬೇಕು ಅಂತ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದನ್ನ ನೋಡ್ಕೊಂಡು ನೀಟಾಗಿ ಮ್ಯಾಂಟಲ್ ಮಾಡೋಣ. ಸೊ ಎಲ್ಲ ತಗೊಂಡಿದ್ದೀನಿ. ಬಾಕ್ಸ್ನ ಸೈಡ್ಗೆ ಹಾಕೋಣ ಇವಾಗ. ಆಗಿದೆ. ಸೊ ಈಗ ತಲೆನೋವು ಪಾರ್ಟ್ ಏನು ಅಂದರೆ, ಇದರಲ್ಲಿರೋ ಒಂದೊಂದು ಐಟಮ್ನು ಇವಾಗ ನಂಬರ್ಗಳು ನೋಡಿ ಸಪ್ರೇಟ್ ಮಾಡ್ಕೋಬೇಕು. ಸೊ ಆ ಸ್ಕ್ರೂ ಯಾವ ಪೀಸ್ಗೆ ಯಾವ ಸ್ಕ್ರೂ ಹೋಗಬೇಕು ಅನ್ನೋದು ಕ್ಲೀನಾಗಿ ಒಂದು ಕಡೆ ಫಸ್ಟ್ ಎಲ್ಲ ಡಿವೈಡ್ ಮಾಡ್ಕೋಬೇಕು ಐಟಮ್ಸ್ನ. ಆಮೇಲೆ ಮ್ಯಾಂಟಲ್ ಮಾಡೋಕ್ಕಾಗುತ್ತೆ. ನೋಡಿ, ಇಷ್ಟು ಪೀಸ್ಗಳಿದ್ದಾವೆ. ಕುತ್ಕೊಂಡು ಇವಾಗ ನೀಟಾಗಿ ಜೋಡಿಸ್ಬೇಕು ಇದನ್ನ. ನೋಡಿ, ಇಲ್ಲಿ ಟೂಲ್ಸ್ ಮತ್ತು ವೀಲ್ಸ್, ಅದಕ್ಕೆ ಇದರಲ್ಲಿ ಸ್ಕ್ರೂಗಳೆಲ್ಲ ಇದ್ದಾವೆ. ಏನು ಬೇಕೋ ಅಷ್ಟು ಸ್ಕ್ರೂನೂ ಇದೆ ಇಲ್ಲಿ. ಎಲ್ಲ ಪೀಸ್ಗಳಿದ್ದಾವೆ. ಇದನ್ನೆಲ್ಲ ಜೋಡಿಸಾದ್ಮೇಲೆ ಫೈನಲ್ ರಿಸಲ್ಟ್ ಹೆಂಗಾಗುತ್ತೆ ನೋಡೋಣ. ಫಸ್ಟ್ ಪೀಸ್ ಇಲ್ಲಿದೆ, ಸಿಕ್ಕಿದೆ, ನಂಬರ್ 1. ನೋಡಿ, ಇಲ್ಲಿ ಬರ್ದಿದೆ ನಂಬರ್ 1 ಅಂತ. ಇದು 1 ಮತ್ತು ಇದು ನಂಬರ್ 2. ಸೊ ಇದು ಫಸ್ಟ್ ಎರಡು ಪೀಸ್ ನಾವು ಮ್ಯಾಂಟಲ್ ಮಾಡಬೇಕು. ಫಸ್ಟ್ ಸ್ಟೆಪ್ ಮುಗ್ದಿದೆ ಇವಾಗ. ಇದೇ ಆ್ಯಕ್ಚುಲಿ ಹಾರ್ಡೆಸ್ಟ್ ಪಾರ್ಟ್, because ನನ್ನ ಹತ್ರ ಗನ್ ಇಲ್ಲ, ಡ್ರಿಲ್ ಗನ್ನು ಅಥವಾ ಸ್ಕ್ರೂ ಫಿಕ್ಸ್ ಮಾಡೋಕ್ಕೆ. ಸೊ ನಾನು ಮ್ಯಾನ್ಯುಲ್ ಆಗಿ ಮಾಡ್ತಾ ಇರೋದ್ರಿಂದ ನನಗೆ ಇದು ಸಿಕ್ಕಾಪಟ್ಟೆ ಹಾರ್ಡೆಸ್ಟ್ ಪಾರ್ಟ್ ಆಯಿತು, because ಇದಕ್ಕೆ ಹೋಲ್ಸ್ ಕರೆಕ್ಟಾಗಿ ಇರಲಿಲ್ಲ. ನಾನು ನನ್ನ ಕೈಯಲ್ಲಿರೋ ಶಕ್ತಿಯೆಲ್ಲ ಹಾಕಿ ಕರೆಕ್ಟಾಗಿ ಫಿಟ್ ಮಾಡಬೇಕಾಯ್ತು. ಬೆನ್ನೆಲ್ಲ ನೋವು ಬಂದ್ಬಿಡ್ತು ಆಲ್ರೆಡಿ. ನೆಕ್ಸ್ಟ್ ಸ್ಟೇಜಲ್ಲಿದ್ದೀವಿ. ಕರೆಕ್ಟಾಗಿ ಅಲೈನ್ ಮಾಡಬೇಕು ಇದನ್ನು. ಒಂದು ರೇಂಜಿಗೆ ಅಲೈನ್ ಆಯ್ತು ಇದೀಗ. ಈಗ ಮೇಲ್ಗಡೆ ಪೋರ್ಷನ್ ಕವರ್ ಮಾಡ್ಬೇಕು ನಾವು. ಮೇಲ್ಗಡೆ ಪೀಸ್ ಕೂರಿಸಿದ್ದೀನಿ, ಈ ಥರ ಇದೆ. ಸೊ ಇದನ್ನ ಇನ್ವರ್ಟ್ ಮಾಡ್ಬೇಕು ನಾವು, ಆವಾಗಲೇ ನಮಗೆ ಗೊತ್ತಾಗೋದು ಯಾವ ಥರ ಇದೆ ಅಂತ ಇದು. ಸೊ ಈ ರೇಂಜಿಗೆ ಬಂದಿದೆ ಇದು. ಇನ್ನು ಫಿಟ್ ಮಾಡೋಣ. ಫೈನಲ್ ಪಾರ್ಟ್ ಮೇಲ್ಗಡೆ ಪಾರ್ಟು. ಇದನ್ನು ಕ್ಲೀನಾಗಿ ಅಲೈನ್ ಮಾಡಬೇಕೀಗ. ಸೊ ಅರ್ಧ ರೆಡಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ ಫಿಟ್ಟಿಂಗ್ಸು, ಮಾಡಿ ಮುಗಿಸ್ಬಿಡೋಣ. ಮುಗ್ದಿದೆ ಎಲ್ಲ ಮ್ಯಾಂಟಲ್ ಮಾಡಿ. ಲಾಸ್ಟ್ ಒಂದೇ ಒಂದು ಪೀಸ್ ಇದೆ, ಇದನ್ನ ಹಾಕ್ಬಿಟ್ರೆ ಮುಗೀತು. ಬನ್ನಿ, ಸೆಟ್ ಮಾಡೋಣ.
Done, all done. Final piece ready ಆಗಿದೆ. ನೋಡಿದ್ರಲ್ಲ UKಯಲ್ಲಿ ಆನ್ಲೈನ್ ಆರ್ಡರ್ಸ್ ಎಲ್ಲ ಹೆಂಗೆ ವರ್ಕ್ ಆಗುತ್ತೆ ಅಂತ. ಸೊ ಇದೇ ರೀತಿ ವ್ಲಾಗ್ಸ್ಗಳಿಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much, bye.